ಭಾರತ್ ಮಾತಾ ಕಿ ನರೇಂದ್ರ ಮೋದಿಜಿಯವರಿಗೆ, ನರೇಂದ್ರ ಮೋದಿಜಿಯವರಿಗೆ, ದೇವೇಗೌಡರಿಗೆ, ಕುಮಾರಣ್ಣವರಿಗೆ, ಯಡಿಯೂರಪ್ಪ ಅವರಿಗೆ.
ಇಡೀ ದೇಶನೇ ಕೂಡ ಇವತ್ತು ಯಾವ ರೀತಿ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಹಬ್ಬಾಚರಣೆ ಮಾಡ್ತೀವಿ, ಆ ರೀತಿಲಿ ನಮ್ಮ ದೇಶಾದ್ಯಂತನೂ ಕೂಡ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿ ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ನಮ್ಮ ತಾಲೂಕಲ್ಲೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಕೂಡಿ ಪ್ರತಿ ಬೂತ್ ಬೂತಲ್ಲೂ ಕೂಡ ಇನ್ನೂರ ಎಪ್ಪತ್ನಾಲ್ಕು ಬೂತಲ್ಲಿ ಎಲ್ಲಾ ಕಡೆನೂ ಕೂಡ ಎನ್ ಡಿ ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸ್ಮರಣೆ ಮಾಡ್ತಾ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪೂಜೆ ಮಾಡಿ ದೇವರುಗಳು ಅಭಿಷೇಕ ಮಾಡೋದ್ರ ಮುಖಾಂತರ ಈ ದೇಶ ಸುಭಿಕ್ಷ ಹೋಗ್ಲಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತಾಲೂಕು ಆಶಯಿಸಿದೀವಿ. ನಮ್ಮೆಲ್ಲರ ಒಂದು ನಮ್ಮ ಮನೆ ಕಾರ್ಯಕ್ರಮ ಹಬ್ಬದ ವಾತಾವರಣ ಯಾವ ರೀತಿ ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ, ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ವಿಚಾರ ಇದು. ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಜೆಡಿಎಸ್ ಮುಖಂಡರು ಕೂಡ ಸೇರಿ ನಮ್ಮ ತಾಲೂಕಲ್ಲಿ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದೀವಿ. ಅದ್ರ ಜೊತೆಲಿ ಗ್ರಾಮೀಣ ಭಾಗದಲ್ಲೂ ಕೂಡ ನರೇಂದ್ರ ಮೋದಿ ಅವರ ಫೋಟೋ ಇಟ್ಟು ಗ್ರಾಮ ಗ್ರಾಮದಲ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಅವರ ಶ್ರೇಯಸ್ಸು ಆರೋಗ್ಯ ಬಯಸಿರ್ತಕ್ಕಂಥ ಜನಗಳ ಮಧ್ಯೆ ನಾವು ಕೂಡ ಆಶಯಿಸ್ತಾ ಇದೀವಿ. ನಮ್ಮ ಆಸೆ ಏನಿತ್ತು, ನರೇಂದ್ರ ಮೋದಿ ಅವರು ಮೂರೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ, ಏನೇ ಕುತಂತ್ರ ನಡೆದ್ರು ಕೂಡ ಆ ದೈವಾನುಗ್ರಹದಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿರೋದೆಲ್ಲರೂ ಸಂತಸದ ವಿಚಾರ. ದೇವೇಗೌಡರು ನಮ್ಮ ತಾಲೂಕು ರಾಜ್ಯದಲ್ಲಿ ಬೆಂಬಲ ಸೂಚಿರೋದ್ರಿಂದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಸೂಚಿ ನಾವು ಹೆಚ್ಚು ಹೆಚ್ಚಿನ ರೀತಿ ಗೆದ್ದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಿನ ರೀತಿ nelamangala ತಾಲೂಕಲ್ಲಿ ಇವತ್ತು ಮೂವತ್ತ್ ಮೂರು ಸಾವಿರ ಮತಗಳ ಅಂತರದಿಂದ ನಮ್ಮ ಲೋಕಸಭಾ ಅಭ್ಯರ್ಥಿನ ಗೆಲ್ಸಕ್ಕೆ ಕಾರಣಕರ್ತ ಅಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಜೆಡಿಎಸ್ ಕಾರ್ಯಕರ್ತರು ಮನೆಯಲ್ಲೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾರ್ಯಾರು ಓಟನ್ನ ಮತವನ್ನು ಚಲಾವಣೆ ಮಾಡಿದ್ರು ಅವರೆಲ್ಲರೂ ಸಂತೋಷದಿಂದ ಹಬ್ಬ ಆಚರಣೆ ಮಾಡ್ತಾರೆ. ಅವರೆಲ್ರಿಗೂ ಇವತ್ತು ನರೇಂದ್ರ ಮೋದಿ ಅವರಿಗೆ ನಮ್ಮ ದೇಶನೇ ಕುಟುಂಬ, ಬೇರೆ ಹೆಂಡತಿ ಮಕ್ಕಳಲ್ಲಿ ಯಾರು ಕೂಡ ಇಲ್ಲ. ಅವ್ರ ಚಿಂತನೆ ಒಂದೇ, ನಮ್ಮ ದೇಶನ ಅಭಿವೃದ್ಧಿ ಪಂಥ ತಗೊಂಡೋಗ್ಬೇಕು, ದೀನದಲಿತರು ಬಡವರು ಎಲ್ಲರೂ ಕೂಡ ಸುಭಿಕ್ಷವಾಗಿ ಜೀವನ ಮಾಡ್ಬೇಕು ಅಂತಕ್ಕಂಥ ಕನ್ಸ್ಕೊಂಡಿದ್ರು. ಅವ್ರ ಆಸೆ ನೆರವೇರೈತೆ. ಇನ್ನು ಮುಂಬರ್ತಕ್ಕಂಥ ಐದು ವರ್ಷಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಿ, ಭಾರತದ ಎಲ್ಲಾ ಸಮಸ್ಯೆಗಳನ್ನ ಹೋಗಲಾಡಿಸಿ ಒಂದು ಅತ್ಯುತ್ತಮ ಸ್ಥಾನಕ್ಕೆ ತಗೊಂಡೋಗಿ ಇಡೀ ಪ್ರಪಂಚ ನೋಡೋ ಮಟ್ಟಕ್ಕೆ ತಗೊಂಡು ಬಿಡ್ತಾರೆ, ಅದು ಯಾವ್ದೋ ಕೂಡ ಕೂಡ ಸಂಶಯ ಇಲ್ಲ. ಇವತ್ತು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿ ಸಹಕರಿಸಿದ್ರು, ಯಾರ್ಯಾರು ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಚಿಹ್ನೆ ಮೇಲೆ ಓಟ್ ಹಾಕೋರು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಕ್ ಆಶಯಿಸ್ತೀನಿ. ನರೇಂದ್ರ ಮೋದಿ ಅವರ ಕ್ಯಾಬಿನೆಟ್ ಅಲ್ಲಿ ಐದು ಜನ ನಮ್ಮ ನಮ್ಮ ರಾಜ್ಯದ ಸಚಿವರು ಆಯ್ಕೆ ಆಯ್ತಾರೆ. ಅವರೆಲ್ಲರಿಗೂ ಕೂಡ ನಮ್ಮ ತಾಲೂಕಿನ ಒಬ್ಬ ತಾಲೂಕು ಬಿಜೆಪಿ ಪಾರ್ಟಿ ಅಧ್ಯಕ್ಷರಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಕುಮಾರಸ್ವಾಮಿ ಅವರು, ಸೋಮಣ್ಣವರು, ಶೋಭಾ ಕರಂದ್ಲಾಜೆ, ಜಗದೀಶ್ ಶೆಟ್ಟರು, ಜೋಶಿ ಅವರು, ಐದಾರು ಜನ ಪ್ರಮಾಣ ಸ್ವೀಕಾರ ಮಾಡ್ತಾ ಇರೋದ್ರಿಂದ ಅವರೆಲ್ರಿಗೂ ನಮ್ಮ ರಾಜ್ಯದ ಪರವಾಗಿ ಮತ್ತು ನಮ್ಮ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸಿ ಎಲ್ಲರೂ ಕೂಡ ನರೇಂದ್ರ ನರೇಂದ್ರ ಮೋದಿ ಅವರ ಹಾದಿಯಲ್ಲಿ ಜನಗಳ ಸಂಕಟ ಸ್ಪಂದಿಸಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಹೋಗಲಾಡಿಸಂತ ಪ್ರಯತ್ನ ಮಾಡ್ಲಿ. ಅವ್ರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿಯಾಗಿ ದೇಶದಲ್ಲಿ ರಾಜಸಂತ ಕೆಲಸ ಇಲ್ಲ. ನೋಡಿ, ಕುಮಾರಸ್ವಾಮಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತವ್ರು ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳನ್ನ ಹೋಗಲಾಡಿಸೋ ಪ್ರಯತ್ನ ಮಾಡೋ ಇವತ್ತು ದೇಶದಲ್ಲಿ ಒಂದು ಚುಕ್ಕಾಣಿ ಅಪ್ಪ ಪ್ರಧಾನವಾಗಿರ್ತಕ್ಕಂಥ ಜಾಗದಲ್ಲಿ ಇವರು ಹೋಗಿ ಮಂತ್ರಿ ಆಗ್ತಾ ಇರ್ತಕ್ಕಂಥ ಸಂತೋಷದ ವಿಚಾರ. ಎಲ್ರಿಗೂ ಒಳ್ಳೇದಾಗ್ಲಿ. ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲಿ ಇನ್ನು ಐದು ವರ್ಷಗಳ ಸುಭದ್ರವಾಗಿ ದೇಶ ಆಳ್ಲಿ ಅಂತಕ್ಕಂಥ ಆಶಯಿಸ್ತೀನಿ.
ಮೋದಿ ಅವರಿಗೆ, ಯಡಿಯೂರಪ್ಪನವರಿಗೆ, ಕುಮಾರಸ್ವಾಮಿ ಅವರಿಗೆ, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕುಮಾರಣ್ಣನವರಿಗೆ, ದೇವೇಗೌಡರಿಗೆ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.